ಎಲ್ರಿಗೂ ನಮಸ್ಕಾರ. Welcome back to my channel Endless Inspiration. ಇವತ್ತು ನಮ್ಮ ವಿಡಿಯೋನಲ್ಲಿ ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅಂತ ನೋಡೋಣ. ಸೀರೆನಲ್ಲಿ ಮೊದಲಿಗೆ ನಮ್ಮ ನಮ್ಮ ಕೈ ಅಳತೆಗೆ ನಾಲ್ಕು ಭಾಗದಷ್ಟು ಅಳತೆಗೆ ನಾವು ನೆರಿಗೆನ ಇಟ್ಕೋಬೇಕಾಗತ್ತೆ. ಇಲ್ಲಿಂದ ಫುಲ್ ಸೀರೆಗೆ ನಾವು ಹೇಗೆ ನಮಗೆ ನೆರಿಗೆ ಇಟ್ಕೋತೀವೋ ಅದೇ ರೀತಿಯಲ್ಲಿ ನೆರಿಗೆ ಇಟ್ಕೋಬೇಕಾಗತ್ತೆ. ನಮಗೆ ಎಷ್ಟಾಗುತ್ತೋ ಅಷ್ಟರಲ್ಲಿ ನಾವು ಜಸ್ಟ್ ರಫಾಗಿ ಹಿಡ್ಕೊಂಡು ಅಲ್ಲಿ ನಾವು ಒಂದು ಪಿನ್ನನ್ನು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಬಿಗಿನರ್ಸ್ಗೆ ಆದರೆ ಪಿನ್ ಹಾಕ್ಕೊಂಡ್ರೆ ಬೆಟರ್, ಯಾಕಂದರೆ ಅದು ಕೈಯಿಂದ ಜಾರೋಗಬಾರ್ದು. ಅದಕ್ಕೋಸ್ಕರ ಈಗ ಎಲ್ಲನೂ ಸೇರಿಸಿ ಪಿನ್ ಮಾಡಿಕೊಂಡು ಒಂದು ಸೈಡ್ ಮಾಡಿಕೊಂಡ್ರೆ ನಮಗೆ ನೆಕ್ಸ್ಟ್ ಮಿಡ್ ಪಾಯಿಂಟಿಂದ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಸೊ ನೀಟಾಗಿ ಇದನ್ನು ಟೇಬಲ್ ಮೇಲೆ ಒಂದು ಸೈಡ್ ಮಾಡಿ ಸ್ಪ್ರೆಡ್ ಮಾಡಿಕೊಂಡು ಈಗ ಮಿಡ್ಲ್ಗೆ ನಮಗೆ ನೆರಿಗೆ ಈಸಿಯಾಗಿ ಬಂದಿರೋದ್ರಿಂದ ಈಸಿಯಾಗಿ ನಾವು ಅಲ್ಲೊಂದು ಸೆಂಟರಲ್ಲಿ ಪಿನ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಈಗ ಇದೇ ಥರ ಎಡ್ಜಲ್ಲಿ ಸಹ ನಾವು ಪಿನ್ ಮಾಡ್ಕೊಬೋದು. ಈಗ ಸೆರಗಿನ ಭಾಗಕ್ಕೆ ಸೇಮ್ ನಮಗೆ ಹೇಗೆ ನಾವು ಸೆರಗಿಗೆ ನೆರಿಗೆ ಇಟ್ಕೋತೀವೋ ಅದೇ ರೀತಿಯಾಗಿ ಸೆರಗನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಸೇಮ್ ಅದು ನಾವು ಕುಚ್ಚೇನಾದರೂ ಇದ್ದರೆ ಸ್ವಲ್ಪ ಲೂಸಾಗಿ ನಾವು ಫ್ರೀಯಾಗಿ ಹಾಕ್ಕೋಬೇಕಾಗತ್ತೆ. ನಾವು ಟೈಟ್ ಮಾಡಿ ಮಾರ್ಕ್ಸ್ ಬರೋ ರೀತಿಯಲ್ಲಿ ಮಾಡ್ಕೊಬಾರ್ದು. ಸೊ ಜಸ್ಟ್ ರಫಾಗಿ ಒಂದು ಪಿನ್ನನ್ನು ಮಾಡ್ಕೊಳ್ಳಿ. ಈಗ ನಾವು ನೆರಿಗೆ ಹೇಗೆ ಇಟ್ಕೊಂಡು ಅದೇ ಥರ ಸೆರಗೆಗೂ ಕೂಡ ನಾವು ನೀಟಾಗಿ ಪ್ಲೀಟ್ಸ್ನ ರೆಡಿ ಮಾಡಿಕೊಂಡು ಅಲ್ಲಿ ಮಧ್ಯೆ ಕೂಡ ಒಂದು ಪಿನ್ ಮಾಡಿಕೊಂಡು ನಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ನಾವು ಪಿನ್ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಸುಲಭವಾಗಿರೋ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಯಾರಿಗಾದ್ರೂ ಬೆನ್ನು ನೋವು ಆ ಥರ ಏನಾದರೂ ಇದ್ದರೆ ಈ ಥರ ಚೇರ್ ಮೇಲೆ ಕೂತ್ಕೊಂಡು ಒಂದು ಟೇಬಲ್ ಮೇಲೆ ಹಾಕ್ಕೊಂಡು ಮಾಡ್ಬೋದು. ಯಾರು ಬೇಕಾದರೂ ಬಿಗಿನರ್ಸ್ ಕೂಡ ಇದು ತುಂಬ ಈಸಿ ಮೆಥಡ್ ಆ್ಯಕ್ಚುಲಿ. ಸೊ ಈ ರೀತಿಯಾಗಿ ನಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಅಳತೆಗೆ ನಾವು ನೆರಿಗೆನ ಹಿಡ್ಕೊಂಡು ಪಿನ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟು ಮಾಡಿದ್ರೆ ಆಯಿತು, ನಾವು ದೇವಿಗೆ ಉಡ್ಸೋದಕ್ಕೆ ರೆಡಿಯಾಗಿರುತ್ತೆ. ಇದು ನಾನೇ ಪೇಪರಿಂದ ತಯಾರು ಮಾಡಿರೋ ಗೊಂಬೆ. ಸೊ ಇದಕ್ಕೆ ನಾವು ಫಸ್ಟು ಬ್ಲೌಸ್ ಪೀಸ್ನ ರೆಡಿ ಮಾಡ್ಕೋಬೇಕು. ಬ್ಲೌಸ್ ಪೀಸ್ ಏನಿದೆ ಅದರದ್ದು ನಾನು ಬಾರ್ಡ್ರ್ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಕೈಗೆ ಆ ಬಾರ್ಡ್ರನ್ನ ಕೊಡೋ ರೀತಿಯಲ್ಲಿ.
ಸೊ ಈ ಥರ ಫೋಲ್ಡ್ ಮಾಡಿದ್ದೆ ಆಗಿದ್ದೆ ಮಿಡ್ಡಲ್ಲಿ ಮಿಡ್ ಪಾಯಿಂಟ್ ಏನಿದೆ ಆ ಪಾಯಿಂಟ್ ಇಟ್ಕೊಂಡು ಕರೆಕ್ಟಾಗಿ ಅಲ್ಲಿ ಒಂದು ಪಿನ್ನನ್ನು ಮಾಡ್ಕೋಬೇಕಾಗತ್ತೆ. ಜಾರದೆ ರೀತಿಯಲ್ಲಿ ಪಿನ್ ಮಾಡಿಕೊಂಡು ಈಗ ಕೈ ಭಾಗ ಏನಿದೆ ಆ ಕೈ ಭಾಗಕ್ಕೆ ನೀಟಾಗಿ ನಾವು ಯಾವುದೇ ಥರ ಕಟ್ಟಿಂಗ್ಸ್ ಇಲ್ದಿರ ಜಸ್ಟ್ ಫೋಲ್ಡ್ ಮಾಡಿ ಒಂದು ಹಿಂದ್ಗಡೆ ಪಿನ್ನನ್ನು ಹಾಕಬೇಕಾಗತ್ತೆ. ನೀವು ಜಾಸ್ತಿ ನೀಟಾಗಿ ಬರಲೇಬೇಕು ಅಂತ ಅಂದ್ಕೋಬೇಡಿ, ಯಾಕಂದರೆ ನಾವು ಈ ಬ್ಲೌಸ್ನ ನಾವು ಮತ್ತೆ ಯೂಸ್ ಮಾಡ್ತೀವಿ. ನಾವು ಹೂವು, ಒಡವೆ, ಸೀರೆ ಎಲ್ಲ ಹಾಕಿದಾಗ ಇದು ಮುಚ್ಕೊಳ್ಳುತ್ತೆ. ಸೊ ನೀವು ಯಾವುದೇ ಥರ ಪ್ರೆಷರ್ ತೊಗೊಂದಿರ ನೀಟಾಗಿ ಜಸ್ಟ್ ನಮಗೆ ಎದುರುಗಡೆಗೆ ನೀಟಾಗಿ ಎಷ್ಟು ಕಾಣಿಸುತ್ತೋ ಅಷ್ಟಕ್ಕೆ ಮಾಡಿಕೊಂಡ್ರೆ ಸರಿ. ಈಗ ಫೋಲ್ಡ್ ಮಾಡ್ಕೊಂಡಿರೋ ಸ್ಯಾರಿನ ಈಕ್ವಲ್ ರೇಂಜಲ್ಲಿ ಬರೋ ಥರ ಹಿಂದ್ಗಡೆಯಿಂದ ಮುಂದಕ್ಕೆ ಪ್ಲೀಟ್ಸ್ ಬರೋ ಥರ ಸೆಟ್ ಮಾಡ್ಕೋಬೇಕು. ಸೊ ಇದು ಬಾರ್ಡ್ರು ಮೇಲೆ ಕೆಳಗಡೆ ಎರಡೂ ಒಂದೇ ರೀತಿ ಇರೋದ್ರಿಂದ ನಾನು ಜಸ್ಟ್ ಸಿಂಗಲ್ ಸ್ಟೆಪ್ ಸ್ಯಾರಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೇಲೆ ಪಿನ್, ಈ ಕೆಳಗಡೆ ಏನು ಕ್ಲಿಪ್ಸ್ ಎಲ್ಲ ಹಾಕಿದ್ದೀನಲ್ವ ಅಲ್ಲಿ ಕ್ಲಿಪ್ಸ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಒಂದು ದಾರದಿಂದ ಟಾಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಪಿನ್ನಾದರೂ ಹಾಕ್ಕೊಳ್ಳಿ. ಇದು ನಿಮಗೆ ಸ್ಯಾರಿ ಮೇಲೆ ಡಿಪೆಂಡು. ಈಗ ಪಿನ್ ಮಾಡ್ಕೊಂಡಿದ್ದೆ, ಕ್ಲಿಪ್ಸ್ನೆಲ್ಲ ತೆಗೆದು ಈಗ ಕಾಲು ಭಾಗ ಏನಿದೆ ಆ ಕಾಲನ್ನ ನಾವು ತೆಗೆದು ಆಚೆ ಪದ್ಮಾಸನ ರೀತಿಯಲ್ಲಿ ಹಾಕ್ಬೋದು, ಇಲ್ಲಾಂದರೆ ನಿಮ್ಗೆ ಹೇಗೆ ಬೇಕೋ ಆ ಥರ ಕೂರಿಸ್ಬೋದು. ಇಲ್ಲಿ ನಾನು ಪದ್ಮಾಸನ ಹಾಕಿರೋ ಥರ ಲಕ್ಷ್ಮಿನ ಕೂರಿಸ್ತಾ ಇದ್ದೀನಿ. ಅಂದಾಗೆ ಇಲ್ಲಿ ಕಾಲಿಗೆ ನೀಟಾಗಿ ಆ ಬಾರ್ಡರ್ ಬರೋ ರೀತಿಯಲ್ಲಿ ಸುತ್ತಬಿಟ್ಟು ಪ್ಲೀಟ್ಸ್ನ ನನಗೆ ಬೇಕಾಗಿರೋ ರೀತಿಯಲ್ಲಿ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಪ್ಲೀಟ್ಸ್ ಎಲ್ಲ ರೆಡಿ ಆಯಿತು. ಈಗ ಸೆರಗಿನ ಭಾಗ ದೇವಿಗೆ ಉಡ್ಸಿ ನಾವು ಅಲಂಕಾರ ಮಾಡೋದು. ಇದು ಉದ್ದ ಇದ್ದರೂ ಪರವಾಗಿಲ್ಲ, ನಿಮಗೆ ಸೆರಗಿನ ಭಾಗ ಏನು ಮುಂದೆ ಬರುತ್ತೆ ಅದನ್ನು ಆದಷ್ಟು ನಾವು ಲೆಂತ್ ಬಿಟ್ಕೊಂಡಿದ್ರೆ ಒಳ್ಳೆಯದು. ಯಾಕಂದರೆ ನಾವು ಹಿಂದೆ ಪಿನ್ ಮಾಡ್ಕೋಬೋದು. ಸೊ ಟೈಟಾಗಂತೂ ಹಾಕಲೇಬೇಡಿ, ಇದು ಟಿಪ್ಸ್. ಫೈನಲ್ ಲುಕ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching and stay tuned for method two.